ಸೊ ಕೆಮ್ಮಿಗೆ ಸಿಂಪಲ್ ಆಗಿ ಮನೆಮದ್ದುಗಳನ್ನು ನಾವು ಮನೇಲಿ ಹೇಗೆ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಎರಡು ಮನೆಮದ್ದುಗಳನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹೇಗೆ ಮಾಡೋದು ಆ ಸಿಂಪಲ್ ಮನೆಮದ್ದುಗಳನ್ನು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವಾಗ ಮೊದಲನೇ ಮನೆಮದ್ದು ಮಾಡೋದಕ್ಕೆ ಫಸ್ಟಿಗೆ ಅರ್ಧ ಇಂಚ್ ಆಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ, ಹಸಿ ಶುಂಠಿ. ಇದನ್ನು ಜಜ್ಕೊಳ್ಬೇಕು ಚೆನ್ನಾಗಿ. ಹಸಿ ಶುಂಠಿ ನಾರ್ಮಲ್ ಆಗಿ ಹಾಗೆ ತಿಂದರೂ ಕೂಡ ನಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಕೆಮ್ಮು ಕಫ ಎಲ್ಲ ಇದ್ದಾಗ. ಇದನ್ನು ಈಗ ಜಜ್ಜಿ ಇಟ್ಕೊಂಡಿದ್ದೀನಿ. ಇದರ ರಸವನ್ನು ಹಿಂಡಿ ತೆಕ್ಕೊಳ್ಬೇಕು. ನಮಗೆ 1 ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು, ತುಂಬ ಜಾಸ್ತಿ ಬೇಡ. ಈ ಶುಂಠಿ ರಸಕ್ಕೆ ಇವಾಗ 2 ಚಿಟಿಕೆಯಷ್ಟು ಸೈಂಧವ ಲವಣ ಅಂತ ಸಿಗುತ್ತೆ, ನಾರ್ಮಲ್ ಆಗಿ ಪಿಂಕ್ ಸಾಲ್ಟ್ ಅಂತ ಕೂಡ ಕರೀತಾರೆ, ಇದನ್ನು ಹಾಕ್ಕೊಳ್ಬೇಕು. ಸೈಂಧವ ಲವಣ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಬೇಕಂದರೆ ಅಡುಗೆಯಲ್ಲಾದರೂ ದಿನ ಬಳಸಬಹುದು. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಕುಡಿಬಹುದು. ಇದನ್ನ ಕುಡಿಯೋದ್ರಿಂದ ಕೂಡ ಗಂಟ್ಲು ಕೆರೆತ, ಕೆಮ್ಮು ಎಲ್ಲ ಇದ್ದರೆ ತುಂಬ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನೀವು ಇದು ಹಿಂಡಿ ತೆಗೆದಿಟ್ಕೊಂಡಿದ್ದೀರಲ್ಲ ಶುಂಠಿ, ನೀವು ಬೇಕಂದರೆ ಹಿಂಡಬಹುದು, ಇಲ್ಲ ಆದರೆ ಡೈರೆಕ್ಟಾಗಿ ಇದರ ಜೊತೆಯಲ್ಲಿ ಕೂಡ ನೀವು ಪಿಂಕ್ ಸಾಲ್ಟ್ ಅಥವಾ ಸೈಂಧವ ಲವಣವನ್ನು ಮಿಕ್ಸ್ ಮಾಡಿಕೊಂಡು ಅಗದು ಕೂಡ ತಿನ್ನಬಹುದು, ತುಂಬಾ ಒಳ್ಳೆಯದು. ಇವಾಗ ಎರಡನೇ ಮನೆಮದ್ದು ಮಾಡೋದಕ್ಕೆ ನಾನೊಂದು ಸಣ್ಣ ಪೀಸ್ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಬಿಳಿ ಈರುಳ್ಳಿ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ತುಂಬ ಸಣ್ಣದಾದರೆ ನೀವು ಒಂದು ಅರ್ಧ ಮುಕ್ಕಾಲು ಈರುಳ್ಳಿ ಕೂಡ ತೊಗೊಳ್ಬಹುದು. ನಾನು ಸಣ್ಣ ಪೀಸ್ ತೊಗೊಂಡಿದ್ದೀನಿ. ಇದನ್ನ ಇವಾಗ ನಾವು ಸುಟ್ಕೊಳ್ಬೇಕು. ಇದನ್ನ ನಾನೊಂದು ಫೋಕಲ್ಲಿ ಚುಚ್ಚಿಬಿಟ್ಟು ಸುಡ್ತಾ ಇದ್ದೀನಿ. ಕೆಲವೊಬ್ಬರು ಹಸಿಯಾಗಿ ಕೂಡ ತಿಂತಾರೆ, ಹಸಿ ತಿಂದ್ರೂ ಒಳ್ಳೆಯದು. ಆದರೆ ಸುಟ್ಟುಬಿಟ್ಟು ನಾವು ಯೂಸ್ ಮಾಡೋದ್ರಿಂದ ಅದರ ಬೆನಿಫಿಟ್ ಇನ್ನೂ ಜಾಸ್ತಿ ಸಿಗುತ್ತೆ ನಮಗೆ. ಚೆನ್ನಾಗಿ ಈ ಥರ ತಿರುಗಿಸ್ತಾ ಎಲ್ಲ ಕಡೆ ಸುಡೋ ಥರ ನೋಡ್ಕೊಳ್ಬೇಕು. ಇದು ಎಲ್ಲ ಕಡೆ ಸ್ವಲ್ಪ ಕಪ್ಪು ಕಪ್ಪು ಥರ ಆಗುತ್ತೆ, ಬೆಂದಿರೋ ಕಲರ್ ಬರುತ್ತೆ. ಅಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಕೆಂಡದಲ್ಲಿ ಸುಟ್ಟರೆ ಇನ್ನೂ ತುಂಬಾ ಒಳ್ಳೆಯದು. ಕಟ್ಟಿಗೆ ಒಲೆಯೆಲ್ಲ ಇರೋರಾದರೆ ಕೆಂಡದಲ್ಲಿ ಸುಟ್ಕೊಳ್ಬಹುದು. ಆದಷ್ಟು ಬಿಸಿ ಬಿಸಿ ಇರುವಾಗಲೇ ನಾವು ಇದನ್ನು ಬಳಸಬೇಕಾಗತ್ತೆ. ಈರುಳ್ಳಿ ಸುಟ್ಟ ಮೇಲೆ ಅದಕ್ಕೆ ಒಂದು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೇಕು. ಇದೆರಡನ್ನು ಒಟ್ಟಿಗೆ ಅಗದು ನುಂಗೋದ್ರಿಂದ ಕೂಡ ಕೆಮ್ಮು ತುಂಬ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಇನ್ ಕೇಸ್ ಏನಾದರೂ ಕಫ ಇದ್ದರೂ ಕೂಡ ಕರಗಿ ನೀರಾಗಿ ಹೋಗುತ್ತೆ. ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಹೇಳಿರುವಂತಹ ಎರಡು ಸಿಂಪಲ್ ಮನೆಮದ್ದುಗಳು ಈಸಿಯಾಗಿ ಮನೇಲೇ ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.